ನೋಡಿ, ನಾವು ಮತ್ತೆ ಶ್ಯಾಮ್ ಸುಂದರ್ ಅಂತ ಹೇಳಿ ಇವರು ಹೊಸದಾಗಿ ಆಟೋ ಖರೀದಿ ಮಾಡ್ಬೇಕು ಸೋಮಣ್ಣವರೇ ಫುಲ್ ಕ್ಯಾಶ್ ಅಲ್ಲಿ ಅಂತ ಹೇಳಿದ್ರು. ಯಾಕೆಂದ್ರೆ ಫುಲ್ ಕ್ಯಾಶ್ ಅಲ್ಲಿ ಎರಡು ಲಕ್ಷದ ಐವತ್ತೊಂಬತ್ತು ಸಾವಿರ ರೂಪಾಯಿ ಎಲ್ಲ ಆಟೋ ಶೋರೂಮ್ಗಳಲ್ಲೂ ಬಜಾಜ್ ಸಿ ಎನ್ ಜಿ ಆಟೋಗೆ ಎರಡು ಲಕ್ಷದ ಐವತ್ತೊಂಬತ್ತು ಸಾವಿರನೇ ಬರೀತಾರೆ. ಹಂಗಾಗಿ ಆಯ್ತು, ಎರಡು ಐವತ್ತೊಂಬತ್ತೇ ಕೊಡೋಣ. ಆದ್ರೆ ಎರಡು ಐವತ್ತೊಂಬತ್ತಕ್ಕೆ ಅವ್ರು ಏನೇನೆಲ್ಲ ನಮಗೆ ಕೊಟೇಶನ್ ಬರೀತಾರೆ ಅದೆಲ್ಲದಕ್ಕೂ ಕೂಡ ಬಿಲ್ ಕೊಡ್ಬೇಕು ಅವರು. ಹಂಗಾಗಿ ಆ ರೀತಿ ಬಿಲ್ ಕೊಡೋ ಅಂತ ರೀತಿಲಿ ನಾವು ಅವ್ರನ್ನ ಕೇಳೋಣ ಇವತ್ತು ಅನ್ಕೊಂಡು ಹೋಗ್ತಾ ಇದೀವಿ. ಫಸ್ಟ್ ಇವ್ರನ್ನ ಶೋರೂಮಿಗೆ ಕಳಿಸ್ತೀನಿ, ಕೊಟೇಶನ್ ಹಾಕಿಸ್ತೀನಿ. ಕೊಟೇಶನ್ ಕಾಪಿ ಕೈಗೆ ತಂದು ಕೊಟ್ಮೇಲೆ ನಾನು ಆಮೇಲೆ ಶೋರೂಮ್ ಹತ್ರ ಹೋಗ್ತೀನಿ. ಹೋಗ್ಬಿಟ್ಟು ಅವ್ರು ಕೊಟ್ಟಿರೋ ಕೊಟೇಶನ್ಗೆ ನಮಗೆ ಇದಕ್ಕೆಲ್ಲ ಬಿಲ್ ಬೇಕು ಅಂತ ಕೇಳ್ತೀನಿ. ಅವ್ರು ಇವ್ರ ವಿಚಾರದಲ್ಲಿ ಬಿಲ್ ಕೊಡ್ತಾರಾ ಇಲ್ವಾ ಖಂಡಿತ ನಾನು ವಿಡಿಯೋಗಳ ಮುಖಾಂತರ ತಿಳಿಸ್ತೀನಿ. ಬಿಲ್ ಕೊಟ್ಟಿಲ್ಲ ಅಂದ್ರೆ ಅಲ್ಲಿಗೆ ಎಲ್ಲ ಆಟೋ ಡ್ರೈವರ್ಗಳು ನೀವುಗಳು ಅರ್ಥ ಮಾಡ್ಕೊಳ್ಬೇಕು ಎಷ್ಟ್ರ ಮಟ್ಟು ಮೋಸ ಮಾಡ್ತಾರೆ ಇವರು ಅಂತ. ಬಿಲ್ ಕೊಟ್ರೆ ಖಂಡಿತ ನಾನೇ ತೋರಿಸ್ ತೋರಿಸ್ತೀನಿ ಬಿಲ್ ಇಂಥದಕ್ಕೆ ಇಷ್ಟಿಷ್ಟೇ ಕೊಟ್ಟಿದ್ದಾರೆ ಅಂತ. ಬಿಲ್ ಕೊಟ್ಟ ಮೇಲೆ ಏನ್ ಕೆಲಸ ಮಾಡ್ತೀನಿ ಅನ್ನೋದು ಕೂಡ ಖಂಡಿತ ತಿಳಿಸ್ಕೊಡ್ತೀನಿ. ನೀವೇನಾದ್ರು ಹೇಳ್ತೀರಾ?
ಇಲ್ಲ, ಎಲ್ಲರೂ ಆಟೋ ಚಾಲಕರು ಬಂದು ಖರೀದಿ ಆಟೋ ಖರೀದಿ ಮಾಡಬೇಕಾದ್ರೆ ಈಗ ಜಿ ಎಸ್ ಟಿ ಬಿಲ್ಲು ಪ್ರತಿಯೊಂದು ಕೇಳಿ ಪಡ್ಕೋಬೇಕಂತ ನಾನು ಕೇಳ್ ಹೇಳ್ತಾ ಇದ್ದೀನಿ. ಅಣ್ಣವರು ಮಾರ್ಗದರ್ಶನ ಹೇಳಿದ್ದಕ್ಕೆ ಅವರು ಅವ್ರ ಕಡೆಯಿಂದ ಯಾವ ಥರ ಹೋಗ್ಬೇಕು, ಯಾವ ಥರ ಕೊಟೇಶನ್ ತೊಗೋಬೇಕು ಅಂತ ತಿಳ್ಕೊಬೇಕು ಅಂತ ನನಗೂ ಆಸೆ ಇದೆ. ಈಗ ಗಾಡಿ ತೊಗೋಬೇಕಂದ್ರೆ ತೊಗೋಬೇಕಂತ ನಾನು ಒಂದು ಮೂರು ವರ್ಷದಿಂದ ಕಾದಿದ್ದೀನಿ. ಎಲ್ಲ ಪ್ರತಿ ಪಡೆ ಈಗ ಪ್ರಯತ್ನ ಪಡ್ತಾಯಿದ್ದೀನಿ. ಅದು ಎಲ್ಲ ಆಟೋ ಡ್ರೈವರ್ಗಳು ಎಲ್ಲ ಹೋಗ್ಬಿಟ್ಟು ಜಿ ಎಸ್ ಟಿ ಬಿಲ್ಲು ಕೇಳಿ ಶೋರೂಮಲ್ಲೇ ಖರೀದಿ ಮಾಡ್ಬೇಕಂತ ನಾನು ಕೇಳ್ಕೊತೀನಿ.
ನೋಡಿ, ಹೊರಗಡೆ ಎಲ್ಲ ಕಾರ್ ಡೀಲರ್ಸ್ಗಳು ಎರಡು ಎಪ್ಪತ್ತೈದು, ಎರಡು ಎಂಬತ್ತೈದು, ಮೂರು ಲಕ್ಷ ಮತ್ತು ಈ ಥರ ಸಂಘಟನೆಗಳು ಕಟ್ಕೊಂಡು ಕೂಡ ಕೆಲವರು ಎರಡು ಅರವತ್ತೈದು, ಎರಡು ಎಂಬತ್ತೈದು ಈ ರೀತಿ ಎಲ್ಲ ಹಣಗಳನ್ನ ತಗೊಂತಾ ಇದ್ದಾರೆ. ಇವ್ರಿಗೆಲ್ಲ ಮಾರೋ ರೈಟ್ಸೇ ಇಲ್ಲ. ಶೋರೂಮ್ ಪೀಸು ರಿಜಿಸ್ಟ್ರೇಷನ್ ಆಗದೇ ಇರೋ ಆಟೋಗಳನ್ನ ಹೊರಗಡೆ ಶೋರೂಮಿಂದ ಆಚೆ ತಂದು ಮಾರಂಗೇ ಇಲ್ಲ. ಇದು ಕೂಡ ಅಕ್ರಮವಾಗಿ ದಂಧೆ ನಡೆಸ್ತಾ ಇದ್ದಾರೆ. ಇಂಥದನ್ನ ಪ್ರಶ್ನೆ ಮಾಡಿ ಕೇಳಬೇಕಾಗಿರೋರೆ ಇದರಲ್ಲೆಲ್ಲ ಶಾಮಿಲ್ಗಳಾಗಿರೋದ್ರಿಂದ ಪಾಪ ಆಟೋ ಚಾಲಕರುಗಳಿಗೆ ಆ ಕಡಿಮೆ ದರದಲ್ಲಿ ಆಟೋ ಸಿಕ್ಕಿದ್ರು ಕೂಡ ಅವ್ರಿಗೆ ಆಟೋಗಳು ಸಿಗ್ತಾ ಇಲ್ಲ. ಇನ್ಶೂರೆನ್ಸ್ ಅಲ್ಲಿ ಮೋಸ ಆಗ್ತಿದೆ, ಅವರು ಆಟೋ ಖರೀದಿ ಮಾಡುವಂತ ಆಟೋ ಮೀಟ್ರಲ್ಲೂ ಕೂಡ ಮೋಸ ಆಗ್ತಾ ಇದೆ, ಮತ್ತೆ ಎಕ್ಸ್ ಶೋರೂಮ್ ಪ್ರೈಸ್ ಅಲ್ಲೂ ಕೂಡ ಮೋಸ ಆಗ್ತಾ ಇದೆ. ಇದ್ರ ರಿಲೇಟೆಡ್ ನಾನು ಎಲ್ಲೆಲ್ಲಿ ದೂರುಗಳು ಕೊಡ್ಬೇಕು ಎಲ್ಲಾ ಕಡೆ ಕೊಟ್ಟಿದ್ದೀವಿ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಸಾಕಷ್ಟು ವಿಡಿಯೋಸ್ಗಳನ್ನ ಮಾಡಿ ಆಟೋ ಮಾಫಿಯಾ ಅಂತ ಹೇಳಿ ಸಾಕಷ್ಟು ವಿಡಿಯೋಸ್ಗಳನ್ನ ನಾನು ಫೇಸ್ಬುಕ್ ಅಲ್ಲಿ ಅಪ್ಲೋಡ್ ಮಾಡಿ ಜಾಗೃತಿ ಮೂಡಿಸಿದೀವಿ. ಆದ್ರೂ ತುಂಬಾ ಜನ ಆಟೋ ಡ್ರೈವರ್ಗಳು ಹೋಗಿ ಹೋಗಿ ಜಾಸ್ತಿ ಹಣ ಕೊಟ್ಟು ಮಕ್ಕರ್ಗಳಾಗ್ತಾ ಇದಾರೆ. ಅವ್ರುಗಳು ಮಕ್ಕರಾಗೋದ್ರಿಂದ ನಮಗ್ ಬೇಸರ ಏನಾಗ್ತದೆ ಅಂದ್ರೆ, ಎಲ್ಲ ತಿಳಿಸ್ಕೊಟ್ರು ಕೂಡ ಎಲ್ಲ ನೋಡಿದ್ರು ಕೂಡ ಕೆಲವರು ಮೋಸ ಹೋಗ್ತಾರೆ. ನೋಡ್ದಿಲ್ದೇ ಇರೋರು ಮೋಸ ಹೋದ್ರೆ ಏನೋ ಅನ್ಬೋದು, ನೋಡಿದ್ದವರು ಕೂಡ ಮೋಸ ಹೋಗುವಂತ ರೀತಿಲಿ ಆಗ್ತಾ ಇದೆ. ಹಂಗಾಗಿ ಇವ್ರ ವಿಚಾರದಲ್ಲಿ ನನಗೆ ಬಿಲ್ ಬೇಕು. ನಾನು ತುಂಬಾ ಜನಕ್ಕೆ ಕೇಳ್ಕೊಂಡೆ, ನೋಡ್ರಪ್ಪ ಯಾರಾದ್ರೂ ಹೊಸ ಆಟೋಗಳು ತಗೊಳ್ಳೋರು ಇದ್ರೆ ದಯವಿಟ್ಟು ಬನ್ನಿ, ನಮಗ್ ಬಿಲ್ ಬೇಕು, ಬಿಲ್ ಕೇಳೋಣ. ಬಿಲ್ ಕೊಟ್ರೆ ಖಂಡಿತ ಅದನ್ನ ತಗೊಂಡು ನಾವೇನ್ ಕೆಲಸ ಮಾಡ್ಬೇಕು ನೆಕ್ಸ್ಟ್ ಸ್ಟೆಪ್ ತಗೊಂಡು ಅದನ್ನ ಮಾಡೋಣ. ಯಾಕೆಂದ್ರೆ ಇಲ್ಲಿ ಯಾರಿಗೆ ಏನೇ ಮನವಿಗಳು ಕೊಟ್ರು ಕೂಡ ಏನು ಯೂಸ್ ಇಲ್ಲ.
ನಾವ್ ಏನೇ ಮಾಡಿದ್ರು ಕಾನೂನಾತ್ಮಕವಾಗಿ ಮಾಡಿದ್ರೆ ಎಲ್ರಿಗೂ ಕೂಡ ಅನುಕೂಲ ಆಗ್ತದೆ ಅನ್ನೋ ರೀತಿಲಿ ಒಂದು ಪ್ರಯತ್ನದಲ್ಲಿ ಕೇಳ್ದೋ. ಸುಮ್ಮನೆ ಬರೀ ಎಲ್ಲ ಬಂದು ಗ್ರೂಪಿಗೆ ಸೇರ್ಕೊಳ್ತಾರೆ, ಆದ್ರೆ ಕೆಲಸ ಮಾಡ್ಬೇಕು ಅಂದಾಗ ಯಾರು ಬರಲ್ಲ. ನಾವು ಮೋಸ ಹೋದ್ರೂ ಪರವಾಗಿಲ್ಲ, ಬಲಿಕ ಬಕ್ರ ಆದ್ರೂ ಪರವಾಗಿಲ್ಲ, ನಾವು ಮಿಕಗಳಾದ್ರೂ ಪರವಾಗಿಲ್ಲ, ನಾವು ಇದೇ ರೀತಿಯಲ್ಲೇ ನಮ್ಮ ಏಡಿತನದಲ್ಲೇ ನಾವು ಇರುವಂತ ರೀತಿಯಲ್ಲೇ ಇರ್ಬೇಕಾಗ್ತದೆ ಅನ್ನೋ ಒಂದು ಮನಸ್ಥಿತಿಲಿ ಅವ್ರುಗಳೆಲ್ಲ ಸ್ಟಿಕಾನ್ ಆಗ್ಬಿಟ್ಟವ್ರೆ. ಹಂಗಾಗಿ ಆ ರೀತಿ ಆಗಬಾರ್ದು ಅನ್ನೋ ಉದ್ದೇಶ ನಮ್ದಷ್ಟೇ. ನೋಡೋಣ, ಈ ವಿಚಾರದಲ್ಲಿ ನಾನು ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ. ಧನ್ಯವಾದ. ನೋಡಿ, ಇದು ಡೇಟ್ ಬಂದು ಮೂರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು. ನೋಡಿ, ಕೊಟೇಶನ್ ಬಂದು ಎರಡು ಲಕ್ಷದ ಐವತ್ತೆಂಟು ಸಾವಿರದ ಎಂಟುನೂರ ತೊಂಬತ್ತು ರೂಪಾಯಿ ಈಗ ಕೊಟೇಶನ್ ಹಾಕ್ಸ್ಕೊಂಡ್ ಬಂದಿದ್ದಾರೆ. ಈಗ ಎರಡು ಲಕ್ಷದ ಐವತ್ತೆಂಟು ಸಾವಿರದ ಎಂಟುನೂರ ತೊಂಬತ್ತು ರೂಪಾಯಿ ಇಲ್ಲಿ ಹಾಕಿದಾರಲ್ಲ, ಇದಕ್ಕೆ ಜಿ ಎಸ್ ಟಿ ಬಿಲ್ ಕೊಡ್ತಾರಂತ.
ಹಾಂ, ಜಿ ಎಸ್ ಟಿ ಬಿಲ್ ಕೊಡ್ತೀನಿ ಅಂತ ಈ ಚಾರ್ಜ್ ರೇಟ್ ಇದು ಎರಡು ಸಾವಿರದ ಐವತ್ತೆಂಟು ಎಂಟುನೂರ ತೊಂಬತ್ತು ರೂಪಾಯಿ ಅಷ್ಟು ಕೊಡ್ತೀನಿ ಅಂತ.
ಯಾವ ಅಮೌಂಟ್ಗೆ? ಎರಡು ಐವತ್ತೆಂಟು ಇದಕ್ಕೆ ಕೊಡಬೇಕು. ಯಾಕೆ ಗೊತ್ತಾ, ಇವ್ರು ಹೇಳ್ತಾರೆ ಆಮೇಲೆ ಗಾಡಿ ತಗೊಳ್ಬೇಕಾದ್ರೆ ಎರಡು ಲಕ್ಷದ ಮೂವತ್ತೊಂದು ಸಾವಿರ.
ಹಾಂ
ನಿಮ್ಗೆ ಅವಾಗಲೇ ಒಂದು ಕಾಪಿ ತೋರಿಸ್ತೆ ನೋಡಿ, ಅದೆಷ್ಟಿತ್ತು ಬಿಲ್ಲು?
ಹಾಂ, ಅದು ಆ ಥರ ಅದು ಎರಡು ಸಾವಿರದ ಎರಡು ಲಕ್ಷದ ಮೂವತ್ತೊಂದು ಮೂವತ್ತೊಂದು ಹಾಂ.
ಎರಡು ಎರಡು ಮೂವತ್ತೊಂದಿತ್ತು, ಎರಡು ಲಕ್ಷದ ಮೂವತ್ತೊಂದು ಸಾವಿರ ಇತ್ತು. ನೋಡೋಣ ಬ್ರದರ್ಸ್, ಈಗ ಇದು ನಾನು ಹೋದ್ರೆ ಕೊಡೋದು ಕೊಡಲ್ಲ ಇವರು. ಈಗ ಇವ್ರನ್ನೇ ಮುಂದೆ ಬಿಡ್ತೀನಿ. ಎರಡು ಲಕ್ಷದ ಐವತ್ತೆಂಟು ಸಾವಿರದ ಎಂಟುನೂರ ತೊಂಬತ್ತು ರೂಪಾಯಿಗೆ ಜಿ ಎಸ್ ಟಿ ಬಿಲ್ ಹಾಕಿ ಕೊಡ್ಲಿ. ಕೊಡ್ತಾರ ಇಲ್ಲ ನಾಟಕ ಆಡ್ತಾರ? ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿ ತಿಳಿಸ್ತೀನಿ.
ನಮಸ್ತೆ ಅಣ್ಣ, ಆಟೋ ಚಾಲಕರು ನಾವು. ಈಗ ನಾವು ಕೊಟೇಶನ್ ಹಾಕೊಂಡ್ಬಂದಿದ್ದೀವಿ, ಮಧ್ಯಾಹ್ನ ಹೋಗ್ಬಿಟ್ಟು ಕೊಟೇಶನ್ ಹಾಕೊಂಡ್ಬಂದಿದ್ದೀವಿ. ಶೋರೂಮಿಂದ ಕೊಟೇಶನ್ ಹಾಕೊಂಡ್ಬಂದಿದ್ವಿ. ಅದು ಕೊಟೇಶನ್ ಎಲ್ಲ ಹಾಕೊಂಡ್ಬಂದು ನಾವು ಅಮೌಂಟು ಪೇ ಮಾಡಿದ್ರೆ ಜಿ ಎಸ್ ಟಿ ಬಿಲ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದು ಎರಡು ಲಕ್ಷದ ಐವತ್ತೆಂಟು ಸಾವಿರದ ತೊಂಬತ್ತು ರೂಪಾಯಿ J R T R T G T ಮಾಡಿದ್ದೀವಿ. ಅದರದ್ದು ಬಿಲ್ಲೆಲ್ಲ ಇಲ್ಲೇ ಇದೆ, ಇಲ್ಲೇ ಇದೆ ಬಿಲ್ಲು ರಸೀದಿ ಎಲ್ಲ ಕಟ್ಟಿದ್ದೀನಿ ಅಣ್ಣ, ಕಟ್ಟಿ ಬಂದಿದ್ದೀನಿ. ಬ್ಯಾಂಕಿಂದನೇ ಬ್ಯಾಂಕಿಂದನೇ ಎಲ್ಲ ಪ್ರೊಸೆಸಿಂಗ್ ಎಲ್ಲ ಮಾಡಿದ್ದೀನಿ ಅಣ್ಣ. ಈಗ ನಾವು ಇಲ್ಲಿಂದ ಶೋರೂಮ್ಗೆ ಹೋಗ್ಬಿಟ್ಟು ಗಾಡಿಗೆ G S T bill bill ಕೊಡ್ತಾರೆ, ಬಿಲ್ ಇಸ್ಕೊಬಂದು ಗಾಡಿ ತೊಗೊಬರಕ್ಕೆ ಹೋಗ್ತಾಯಿದ್ದೀವಿ ಅಣ್ಣ. ನಮಸ್ತೆ ಅಣ್ಣ, ನಮಸ್ಕಾರ. ಇಲ್ಲ. ನಮಸ್ತೆ ಅಣ್ಣ, ಶೋರೂಮಿಗೆ ಬಂದಿದ್ದೀನಿ. ಅಮೌಂಟೆಲ್ಲ ಕಟ್ಬಿಟ್ಟು ಬಿಲ್ ತಗೊಂಡ್ಬಂದಿದ್ದೀನಿ. ಜಿ ಎಸ್ ಟಿ ಬಿಲ್ ಕೇಳಿದ್ರೆ ಗಾಡಿ ಎಲ್ಲ ಸೆಲೆಕ್ಟ್ ಮಾಡಿ ಅಂತ ಹೇಳಿದ್ದಾರೆ. ಗಾಡಿ ಗಾಡಿ ಸೆಲೆಕ್ಟ್ ಮಾಡಿ unit bill, meter bill, G S T bill ಎಲ್ಲ ಎರಡು ಮೂರು ದಿವಸದಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಎಲ್ಲ ಬಂದು ನೋಡಿ ಮಾಡಿದ್ದೀನಿ. ಶೋರೂಮಿಗೆ ಬಂದು ಎಲ್ಲ ಫುಲ್ಲು ಪ್ರಿಪರೇಷನ್ ಎಲ್ಲ ಎಲ್ಲ ಪ್ರೊಸೀಜರ್ ಎಲ್ಲ ಮಾಡಿದ್ದೀನಿ. ನಾಳೆ ಬಂದು ಗಾಡಿ ತೊಗೋಬೇಕು. ಎಲ್ಲ ಗಾಡಿ ಸೆಲೆಕ್ಟ್ ಮಾಡಿ unit bill, G S T bill, ಆಮೇಲೆ ಮೀಟ್ರ್ ಬಿಲ್ಲು ಎಲ್ಲ ಕೊಡ್ತಾರೆ. ರೋಡ್ ಟ್ಯಾಕ್ಸ್ ಬಿಲ್ಲೆಲ್ಲ ಕೊಡ್ತೀನಿ ಅಂತ ಹೇಳಿದ್ದಾರೆ. ಜಿ ಎಸ್ ಟಿ ಬಿಲ್ಲು ಎರಡು ಮೂರು ದಿವಸದಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಎಲ್ಲ ನೋಡಿ ಚಾಲಕರೇ, ನೋಡಿ.
ಗಾಡಿ ತಗೊಳ್ಳೋರು ಬಂದು ಈ ಥರ ಶೋರೂಮ್ ಬಂದು ಕೊಟೇಶನ್ ಹಾಕ್ಸಿ, ಬಿಲ್ ಹಾಕ್ಸಿ, ಜಿ ಎಸ್ ಟಿ ಬಿಲ್ ಹಾಕ್ಸಿ ತೊಗೊಂಡ್ರೇ ಅದಕ್ಕೊಂದು ಬೆಲೆ. ಈ ಈ ನಾವು ಯಾವುದೇ ರೀತಿ ನಾವು ಮಧ್ಯವರ್ತಿ ಹೋಗಿ ಕೊಟ್ಟರೆ ನಾವು ಯಾವುದೇ ರೀತಿ ಬಿಲ್ ಸಿಕ್ಕಲ್ಲ, ಜಿ ಎಸ್ ಟಿ ಬಿಲ್ ಯಾವುದೇ ರೀತಿ ಸಿಕ್ಕಲ್ಲ. ನಾವು ಯಾರೇ ಯಾರನ್ನ ಕೇಳೋದಂತಲೂ ಗೊತ್ತಾಗಲ್ಲ. ಇದೇ ಥರ ನಾವು ಬಂದು ಖುದ್ದಾಗಿ ಲೋನೇ ಆಗಲಿ ಎಲ್ಲ ಸಿಗುತ್ತೆ. ಲೋನಲ್ಲಿ ನಾವು ಬಜಾಜ್ ಕಂಪ್ನಿಗೆ ಹೋಗ್ಬಿಟ್ಟು ಎಲ್ಲ ವಿಚಾರಣೆ ಮಾಡಿದ್ರೆ ಎಲ್ಲ ದೊರಕುತ್ತೆ. ನಾವು ಇಲ್ಲಾಂದರೆ ಬ್ಯಾಂಕ್ ಲೋನನ್ನು ಹಾಕ್ ಹಾಕೊಬೋದು. ಈ ಥರ ಎಲ್ಲ ಬ್ಯಾಂಕ್ ಲೋನ್ ಕೂಡ ಎಲ್ಲ ಸಿಗುತ್ತೆ. ಇದರೆಲ್ಲ ಪ್ರಯತ್ನ ಪಟ್ಟರೆ ಆಗುತ್ತೆ. ನಮಸ್ಕಾರ.
ನಮಸ್ತೆ ಅಣ್ಣ, ಗಾಡಿ ಸೆಲೆಕ್ಷನ್ ಮಾಡೋಕ್ಕೆ ಬಂದಿದ್ದೆ. ಗಾಡಿ ನಂಬರು, ಗಾಡಿ ಚಾರ್ಸಿ ನಂಬರೆಲ್ಲ ಈಗ ಶೋರೂಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಈಗೆಲ್ಲ ನೋಡಿ ಗಾಡಿ ತೊಗೊಂಡಿದ್ದೀನಿ, ಗಾಡಿ ಸೆಲೆಕ್ಷನ್ ಮಾಡಿದ್ದೀನಿ ಎಲ್ಲ ಪೂರ್ತಿ. ಎಲ್ಲ ಡೆಂಟು ಗಿಂಟೆಲ್ಲ ನೋಡಿ, ಎಲ್ಲ ಸ್ಕ್ರ್ಯಾಚ್ ಆಗಿದೆ ಇಲ್ಲ ಅಂತೆಲ್ಲ ನೋಡಿ, ಎಲ್ಲ ನೋಡಿ ಎಲ್ಲ ಸೆಲೆಕ್ಟ್ ಮಾಡಿದ್ದೀನಿ ಎಲ್ಲ ಪೂರ್ತಿ. ಈಗ ಬಂದು ಈಗ ತೊಗೊಂಡೋಗಿ ಟಾಪು ರೂಪಿಂಗ್ಗೆ ಹಾಕ್ಸ್ಬೇಕಣ್ಣ. ನಮಸ್ಕಾರ ಫ್ರೆಂಡ್ಸ್. ಈಗ ಅಣ್ಣ ನಮಸ್ಕಾರ ಅಣ್ಣ, ನಮಸ್ತೆ. ಟಾಪು ರೂಪಿಂಗ್ ಎಲ್ಲ ಆಗಿದೆ, ಟಾಪು ರೂಪಿಂಗ್ ವೈರಿಂಗ್ ಎಲ್ಲ ಆಗಿದೆ. ಎಂಟು ಸಾವಿರ ಚಿಲ್ಲರೆ ಸಮಥಿಂಗ್ ಆಗಿದೆ. ಎಲ್ಲ ಫುಲ್ಲು ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಎಲ್ಲ ಮಾಡಿಸಿದ್ದೀನಿ ನೋಡಿ. ನೋಡಿ ಅಣ್ಣ, ನಮಸ್ಕಾರ. ಟಾಪು ರೂಪಿಂಗ್ ಎಲ್ಲ ಆಗಿದೆ, ಟಾಪು ರೂಪಿಂಗ್ ಎಲ್ಲ ಆಗಿದೆ, ವೈರಿಂಗ್ ಎಲ್ಲ ಮುಗಿದಿದೆ. ಎಂಟು ಸಾವಿರ ಚಿಲ್ಲರೆ ಸಮಥಿಂಗ್ ಆಗಿದೆ ಅಷ್ಟೇ ಅಣ್ಣ. ನಮಸ್ತೆ.
ನೋಡಿ, ಏನಾಗ್ಲೇ ಲೈವ್ ಮಾಡಿದ್ದು, ಅವರು ಮೇಲ್ಗಡೆ ಬನ್ನಿ ಅಂತೇಳಿ ಪೊಲೀಸ್ನವ್ರನ್ನ ಕರ್ಕೊಂಡು ಹೋಗ್ತಾರೆ. ಸಂಘಟನೆಯವರು ಒಳಗಡೆ ಬರಬಾರ್ದಂತೆ. ಬೇರೆಯವ್ರುಗಳಾದ್ರೆ ಒಳಗಡೆ ಕುಂದರ್ಸ್ಕೊಂಡು ಮೀಟಿಂಗ್ಗಳಾಗ್ತವೆ. ನ್ಯಾಯ ಕೇಳಕ್ ಬಂದ್ರೆ ಅಂತವ್ರು ಒಳಗಡೆ ಬರಬಾರ್ದು ಅಂದ್ರು. ಆಯ್ತು, ತೊಂದ್ರೆ ಇಲ್ಲ ಅನ್ಬಿಟ್ಟು ಇವ್ರನ್ನ ಮತ್ತೆ ಪೊಲೀಸವ್ರನ್ನ ಕ್ಯಾಬಿನ್ ಕಳ್ಕೊ ಕರ್ಕೊಂಡು ಹೋಗಿದ್ರು. ಆ ಪೊಲೀಸವ್ರ ಕಡೆಯಿಂದ ಒಂದ್ ಒಳ್ಳೆ ಕೆಲಸ ಆಗಿದೆ. ನೋಡಿ, ನಾನೇನು ಹನ್ನೆರಡು ಸಾವಿರದ ನಾನೂರ ತೊಂಬತ್ತು ರೂಪಾಯಿ, ಹೆಚ್ಚು ಕಡಿಮೆ ಹದಿಮೂರು ಸಾವಿರ ರೂಪಾಯಿ ಅಷ್ಟು ಬಿಲ್ ಕೊಡ್ತಾ ಇಲ್ಲ ಅಂತ ಹೇಳಿದ್ದೆ. ನೋಡಿ, ಹದಿಮೂರು ಸಾವಿರ ರೂಪಾಯಿಗೂ ಕೂಡ ಬಿಲ್ ಕೊಟ್ಟಿದ್ದಾರೆ. ಇಡೀ ಕಡೆ ನನ್ನ ತೋರ್ಸು. ಹದಿಮೂರು ಸಾವಿರ ರೂಪಾಯಿಗೂ ಸಹ ಬಿಲ್ ಕೊಟ್ಟಿದ್ದಾರೆ. ಇದರಲ್ಲಿ ಹ್ಯಾಂಡ್ಲಿಂಗ್ ಚಾರ್ಜು ಮತ್ತೆ ಮೀಟರ್ದು ಅನ್ನೋ ರೀತಿಲೆಲ್ಲ ಇದರಲ್ಲಿ ಇನ್ಕ್ಲೂಡ್ ಮಾಡಿದ್ದಾರೆ. ನನ್ಗೆ ಇದೇ ಬೇಕಾಗಿದ್ದಿದ್ದು. ಇದನ್ನೆಲ್ಲವನ್ನು ಕೂಡ ಇಟ್ಕೊಂಡು ನಾವು ಕನ್ಸ್ಯೂಮರ್ ಕೋರ್ಟ್ ಅಲ್ಲಿ ಹೋಗಿ ಖಂಡಿತ ಕೇಸ್ ಫೈಲ್ ಮಾಡ್ತೀವಿ. ದಯವಿಟ್ಟು ಆಟೋ ಡ್ರೈವರ್ಗಳು ಮೋಸ ಹೋಗ್ಬೇಡ್ರಿ, ಡೀಲರ್ಗಳು ಅಷ್ಟೇ. ನೋಡಿ, ನಿಮ್ಗೆ ಇಲ್ಲಿ ಇವ್ರೇನ್ ಕೊಟೇಶನ್ ಕೊಟ್ಟಿದ್ದಾರೆ, ಎರಡು ಲಕ್ಷದ ಐವತ್ತೆಂಟು ಸಾವಿರದ ಎಂಟುನೂರ ತೊಂಬತ್ತು ರೂಪಾಯಿ. ಈ ದುಡ್ಡಿಗೆ ನಿಮ್ಗೆ ಆಟೋ ಸಿಗೋದು. ಸುಮ್ಮನೆ ಎರಡು ಎಂಬತ್ತು ಯಾರೋ ಆಟೋ ಸಂಘಟನೆಯವರೆಲ್ಲ ಕಟ್ಕೊಂಡು ಮಾರ್ತಾರಲ್ಲ, ದಯವಿಟ್ಟು ಮೋಸ ಹೋಗ್ಬೇಡ್ರಯ್ಯ. ಶೋರೂಮ್ ಅಲ್ಲಿ ತಗೊಳ್ಳಿ, ಇದಕ್ಕೆಲ್ಲ ಬಿಲ್ ಸಿಗುತ್ತೆ. ಶೋರೂಮ್ ಅವ್ರು ಮೋಸ ಮಾಡಿದ್ರೆ ಅವ್ರ ಮೇಲೆ ಕನ್ಸ್ಯೂಮರ್ ಕೋರ್ಟ್ ಅಲ್ಲಿ ಹೋಗಿ ಕೇಸ್ ಫೈಲ್ ಮಾಡ್ಬೋದು. ಯಾವನೋ ಪಿ ಡಿ ಎಫ್ ಅಲ್ಲಿ ಡಿ ಟಿ ಪಿ ವರ್ಕ್ ಮಾಡ್ಬಿಟ್ಟು ನಾನು ಕಮ್ಮಿ ಕೊಡ್ತೀನಿ, ನಾವು ಜಾಸ್ತಿ ಕೊಡ್ತೀವಿ ಅಂತ ಅಲ್ಲೆಲ್ಲ ಹೋಗಿ ಅಲಿಬೇಡ್ರಿ, ತಿಳ್ಕೊಳ್ಳಿ. ನೋಡಿ ಇವಾಗ ಈ ಆಟೋ ಮೀಟರ್ಗೆ ನೋಡಿ ಇಲ್ಲಿ ಇನ್ನೊಂದಿದೆ ನೋಡಿ, ಇದೇ ಚಲನ್. ಈ ಚಲನ್ ಕಾಪಿ ಕೊಟ್ಟಿರ್ಲಿಲ್ಲ ಇವ್ರಿಗೆ. ನೋಡಿ, new registration R T O side ಸಾವಿರ ರೂಪಾಯಿ ಅಂತ ಇದೆ. ಅಲ್ಲಿ ಟೋಟಲ್ ನಾಲ್ಕು ಸಾವಿರದ ಆರ್ನೂರ ಹನ್ನೆರಡು. ಈ ಕಡೆ ಹಿಡಿದಿಪ್ಪು ಸಾವಿರ ರೂಪಾಯಿ ರಿಜಿಸ್ಟ್ರೇಷನ್ ಕೂಡ ಇವರೇ ಮಾಡ್ಕೊಡ್ಬೇಕು ಹೊಸ ಆಟೋಗೆ. ಆದ್ರೆ ನಾವು ಮಾಡ್ಕೊಡಲ್ಲ, ನೀವು ಹೊರಗಡೆ ಮಾಡಿಸ್ಕೊಬೇಕು ಅಂತ ಹೇಳಿದಾರೆ. ಇದಕ್ಕೆಲ್ಲ ಉತ್ತರ ನಾನು ಕನ್ಸ್ಯೂಮರ್ ಕೋರ್ಟ್ ಕಡೆಯಿಂದ, ಲಾಯರ್ ಕಡೆಯಿಂದ ಲೀಗಲ್ ನೋಟಿಸ್ ಕೊಟ್ಟು ಇದಕ್ಕೆಲ್ಲ ಉತ್ತರ ತೆಗಿಸ್ಬೇಕು ಅಂತ ನನಗೆ ಗೊತ್ತು. ಸಾಕು ನನಗೆ. ಇವ್ರು ಏನು ಈ ಅಮೌಂಟ್ ಕಟ್ಟಿದ್ದಾರೆ ಎರಡು ಲಕ್ಷದ ಐವತ್ತೆಂಟು ಸಾವಿರದ ಎಂಟುನೂರ ತೊಂಬತ್ತು. ಚಿಟ್ಕಿ ಹೊಡೆದು ಹೇಳ್ತಾ ಇದ್ದೀನಿ, ಯಾವ ನನ್ನ ಮಗನೂ ಕೂಡ ಜಿ ಎಸ್ ಟಿ ಬಿಲ್ಗಳನ್ನ ತೆಗ್ಸಿರ್ಲಿಲ್ಲ. ಈ ಒಂದು ಕಾರ್ಯಾಚರಣೆ ಆಟೋ ದಂಧೆ ಮಾಫಿಯಾಯಿಂದ ಇಷ್ಟಕ್ಕೂ ಬಿಲ್ ತೆಗ್ಸಿದೀನಿ. ಇವ್ರು ಕರೆಕ್ಟಾಗಿ ನಂಗೆ ಸಾಥ್ ಕೊಟ್ರು ಅಂದ್ರೆ, ಬೇರೆ ಆಟೋ ಡ್ರೈವರ್ಗಳು ಕೂಡ ಸಾಥ್ ಕೊಟ್ರೆ ಖಂಡಿತ ಈ ಇಷ್ಟು ಶೋರೂಮ್ಗಳ ಮೇಲೂ ಕೂಡ ನೋಟಿಸ್ಗಳನ್ನ ಇಶ್ಯೂಸ್ ಮಾಡಿಸಿ ಇವ್ರನ್ನ ಕನ್ಸ್ಯೂಮರ್ ಕೋರ್ಟ್ಗೆ ಖಂಡಿತ ಎಳಿತೀವಿ. ಅಲ್ಲಿ ನ್ಯಾಯ ಸಿಗೋದು ಬಿಡೋದು ಸೆಕೆಂಡ್ರಿ. ಒಟ್ನಲ್ಲಿ ಇವ್ರು ಕಟ್ಟಿರೋ ದುಡ್ಡಿಗೆ ಇವ್ರಿಗೆ ಬಿಲ್ಗಳು ಸಿಕ್ಕಿದಾವೆ. ನಮಾಕರ ಮಾಟ ಆಡಿದ್ರೆ ನಾವೇನ್ ಮಾಡ್ಬೇಕು, ನೆಕ್ಸ್ಟ್ ಆಟ ನಾವ್ ಆಡ್ತೀವಿ. ಧನ್ಯವಾದ.
ಒಳಗೇನು ಹೇಳಿದ್ರಣ್ಣ?
ಹಾ, ಒಳಗೆ ಒಳಗಡೆ ಏನ್ ಹೇಳಿದ್ರು
ಒಳಗೆ ಅವ್ರನ್ನ ಒಳಗೆ ಎಲ್ಲ ಹೇಳ್ತಾ ಇದ್ರು, ಎಲ್ಲ ಬಿಲ್ ಸಿಕ್ಕಿದೆಯಲ್ಲಪ್ಪ, ಏನಿಲ್ಲ ಮೋಸ ಇಲ್ಲ, ಎಲ್ಲ ಬಿಲ್ ಸಿಕ್ಕಿದೆ, ಯಾವುದೇ ರೀತಿ ಮೋಸ ಮಾಡ್ತಾ ಇಲ್ಲ ಅವರು, ಕರೆಕ್ಟಾಗಿ ಜಿ ಎಸ್ ಟಿ ಬಿಲ್ ಕೊಟ್ಟಿದ್ದಾರೆ ಅಂತ ಎಲ್ಲ ಹೇಳಿದ್ದಾರೆ.
ಜೋರಾಗಿ ಹೇಳಿ. ನೀರು ಇದು ಕೇಳ್ಬೇಕಾಯ್ತು ಸರ್, ಇದು ಆರ್ ಟಿ ಓಗೆ ಒಂದ್ ಸಾವಿರ ರೂಪಾಯಿ.
ಅದು ಕೇಳಿದೆ ನಾನು, ಇದು ಸಾವಿರ ರೂಪಾಯಿ ಅಂತ ಹಾಕಿದ್ದಾರೆ ಅವ್ರ ರಿಜಿಸ್ಟ್ರೇಷನ್ ಅಂತಂದ್ರು.
ಹಾ, ರಿಜಿಸ್ಟ್ರೇಷನ್. ಹ್ಮ್ ಹ್ಮ್
ಇಲ್ಲ ಸರ್, ಅದು ನಾವು ಗಾಡಿ ತಗೊಬಂದು ರಿಜಿಸ್ಟ್ರೇಷನ್ ಮಾಡ್ಕೊಡೋದು ಅಂತಂತಂದ್ರು, ಸರ್ವಿಸ್ ಮಾಡ್ಕೊಡೋದು.
ಹ್ಮ್ ಹ್ಮ್ ಈಗ ಇಲ್ಲಿ ತಗ್ಲಾಕೊಂಡ್ರು ಬಿಡಿ ಅವರು. ಹ್ಯಾಂಡ್ಲಿಂಗ್ ಚಾರ್ಜ್ ಅಂತ ಇಲ್ಲಿ ಏನ್ ತೋರ್ಸ್ಕೊಂಡಿದಾರಲ್ಲ,
ಆಮೇಲೆ ಇನ್ನೊಂದು ಅಂದ್ರೆ ಅವರು ಮಾಡ್ತೀವಿ, ಸ್ಟಾಪ್ ಮಾಡ್ತೀವಿ, ಹಂಗೆ ಹಿಂಗೆ ಅಂತ ಅಂತ ಅವರು ಅವರೇ.
ಏನ್ ಟ್ರಾಪು ಆಟೋ ತೋರ್ಸು. ಪೀಸ್ ಆಟೋ ರಘು, ನಿನ್ಗೋಸ್ಕರನೇ ಈ ಲೈವ್ ಮಾಡ್ತಾ ಇರೋದು. ನಿನ್ನ ಹೆಸರು ಹೇಳ್ಕೊಂಡೆ ಲೈವ್ ಮಾಡ್ತಾ ಇದ್ದೀನಿ. ಯಾರೋ ಒಂದಷ್ಟು ಜನ ಆಟೋ ಡ್ರೈವರ್ಸ್ಗಳು ಪಾಪ ದಿನಗೂಲಿ ಮಾಡ್ಕೊಂಡು ಬದುಕುವಂತವ್ರನ್ನ ಗುಡ್ಡೆ ಹಾಕೊಂಡ್ ಕರ್ಕೊಂಬಂದು ನಮ್ಮ ಆಫೀಸ್ ವಿಡಿಯೋ ತೋರಿಸ್ಕೊಂಡು ಡ್ರೈವರ್ಗಳನ್ನೆಲ್ಲ ಕರ್ಕೊಂಬಂದಿದ್ದೀನಿ. ಇಲ್ಲ ಆಫೀಸಿಂದ ಓಡೋಬಿಡೋನೆ ಅನ್ನೋ ರೀತಿಲೆಲ್ಲ ವಿಡಿಯೋ ಮಾಡ್ಕೊಂಡು ಮಾಡ್ಕೊಂಡು ಹೋಗಿವೆ. ಯಾಕೆ ನಾನು ನಿನ್ ಬಗ್ಗೆ ಮಾತಾಡ್ತಿದ್ದಿದ್ದು? ಈ ಆಟೋ ನಿಂತರ ಚಾರ್ಸಿ ಆಟೋ ಇಟ್ಕೊಂಡಿಲ್ಲ, ಟಾಪು ರೂಪಿಂಗು ಮಾಡ್ಸಿರೋ ಅಂತ ಆಟೋ.
ಚಾರ್ಸಿ ಆಟೋ ಇಟ್ಕೊಂಡು ನಾನು ಒಂದು ಗಾಡಿನೂ ಮಾರಿಲ್ಲ ಗುರು. ಚಾರ್ಸಿ ಫುಲ್ ಕ್ಯಾಶ್ ಅಲ್ಲಿ ಆಟೋ ತಗೊಂಡಿದ್ದಾರೆ. ನಿನಗೂ ನನಗೂ ವ್ಯತ್ಯಾಸ ಏನು ಅಂತ ಇವತ್ತು ಹೇಳ್ತೀನಿ ಕೇಳ್ಕೊ. ನಾನು ಇದನ್ನೇ ನಿನ್ಗೆ ಅವತ್ತು ಹೇಳಿದ್ದು, ಆಟೋ ಡ್ರೈವರ್ಗಳನ್ನ ಬಳಸ್ಕೊಂತ ಇದೆಯಾ, ಆದ್ರೆ ಅವ್ರನ್ನ ಉಳಿಸ್ಕೊಂಡು ಬಳಸ್ಕೊ ಅಂತ ಅಂದೆ. ಆದ್ರೆ ನೀನು ಆ ಕೆಲಸ ಮಾಡ್ಲಿಲ್ಲ. ಬರೋ ಅಂತ ಆಟೋ ಡ್ರೈವರ್ಗಳಿಗೆ ಎರಡ್ ಲಕ್ಷದ ಎಂಬತ್ತೈದು ಸಾವಿರ ಕೊಟೇಶನ್ ಕೊಟ್ಕೊಂಡು ಲೂಟಿ ಹೊಡಿತಾ ಇದೆ. ನಾನು ಈ ಕೆಲಸ ಮಾಡು ಅಂತ ನಿನ್ಗೆ ಹೇಳಿದ್ದು. ನೋಡಿ, ಯಾಕೆ ನಾನು ಆ ರಘು ವಿಷಯ ಹತ್ಕೊಂಡು, ಅವನೇ ನನಗೇನು ಶತ್ರು ಅಲ್ಲ ಏನೂ ಅಲ್ಲ, ಆದ್ರೆ ನಾನು ಆತನ್ಗೆ ಹೇಳ್ದೆ, ಆಟೋ ಡ್ರೈವರ್ನ ಬಳಸ್ಕೊಂತಿದ್ಯಾ ಬಳಸ್ಕೋ, ಆದ್ರೆ ಅವ್ರನ್ನ ಉಳಿಸ್ಕೊಂಡು ಬಳಸ್ಕೋ ಅಂತ ಹೇಳ್ದೆ. ಮಾಡು. ಈಗ ನೋಡಿ ಇಷ್ಟು ನೀಟಾಗಿ ಆಟೋ ಕೊಡ್ಸವ್ರೆ ನೋಡಿ, ಡ್ರೈವರ್ ಇಲ್ಲೇ ಅವ್ರೆ. ಅಣ್ಣ ನಿಮ್ಗೆಲ್ಲ ಅನುಕೂಲ ಮಾಡ್ಕೊಟ್ಟಿದೀನಿ, ನನ್ಗೊಂದ್ ಎರಡ್ ಮೂರ್ ಸಾವಿರ ರೂಪಾಯಿ ಕೊಡೋಣ ಅಂದ್ರೆ ಕೊಡಲ್ಲ ಅಂತಾರ. ಕೇಳು, ತೊಂದ್ರೆ ಇಲ್ಲ, ಕೆಲಸ ಮಾಡ್ಕೊಟ್ಟು ಕೇಳು. ಆದ್ರೆ ನಾನು ಒಳ್ಳೇದ್ ಮಾಡ್ಕೊಡ್ತಿದ್ದೀನಿ ಅನ್ಕೊಂಡು ಲೂಟಿ ಹೊಡಿತಿದ್ಯಲ್ಲ, ಅದು ತಪ್ಪು. ಏನ್ರಿ ಒಂದ್ ಎರಡ್ ಸಾವಿರ ರೂಪಾಯಿ ಕೊಡಲ್ಲ ಅಂದ್ರೆ ಕೊಡಲ್ವೇನ್ರಿ?
ಕೊಡ್ತೀವಿ ಕೊಡ್ತೀವಿ ಕೊಡ್ತೀವಿ.
ಆ ನೋಡಿ, ಇವರು ಅಷ್ಟೇ ಬೇರೆ ಕಡೆ ಎಲ್ಲ ವಿಚಾರಿಸ್ಕೊಂಬಂದ್ರು. ನಾನು ಹೇಳ್ದೆ, ನಿಮ್ಗೆ ಒಳ್ ನಾನು ಹೇಳೋ ತರ ಕೇಳಿದ್ರೆ ನಿಮ್ಗೆ ಎಷ್ಟು ಕಮ್ಮಿ ಆಗುತ್ತೋ ಆ ರೇಟಲ್ಲಿ ನಾನು ನಿಮ್ಗೆ ಆಟೋ ಕೊಡಿಸ್ತೀನಿ ಅಂದೆ. ಆದ್ರೆ ಆಗಿದ್ದೇನ್ ಗೊತ್ತಾ? ನೋಡಿ, ಆಟೋ ಶೋರೂಮ್ ಅವರು ಎರಡು ಲಕ್ಷದ ಐವತ್ತೆಂಟು ಸಾವಿರದ ಎಂಟುನೂರ ತೊಂಬತ್ತು ರೂಪಾಯಿಗೆ ಆಟೋ ರೇಟನ್ನ ಇದನ್ನ ಫಿಕ್ಸ್ ಮಾಡಿದ್ರು. ಯಾಕೆಂದ್ರೆ ಮೋದಿ ಅವರು ಪಾಪ ಜಿ ಎಸ್ ಟಿ ರೇಟನ್ನ ಕಮ್ಮಿ ಮಾಡಿದ್ರು, ಬಡವರು ಬದುಕ್ಲಿ ಅಂತೇಳಿ. ಹಂಗಾಗಿ ಆಟೋ ರೇಟ್ ಎಲ್ಲ ಕಮ್ಮಿ ಆಯ್ತು. ಆದ್ರೆ ಎರಡು ಲಕ್ಷದ ಐವತ್ತೆಂಟು ಸಾವಿರದ ಎಂಟುನೂರ ತೊಂಬತ್ತು ರೂಪಾಯಿಗೆ ಶೋರೂಮ್ ಒಂದು ಕೊಟೇಶನ್ ಕೊಡ್ತಾವನೆ ಅಂದ್ಮೇಲೆ ಇದೇ ಆಟೋ ಹೊರಗಡೆ ಯಾಕೆ ಆಟೋ ಡ್ರೈವರ್ಗಳು ಎರಡ್ ಲಕ್ಷದ ಎಂಬತ್ ಸಾವಿರ ಕೊಡ್ಬೇಕು, ಎರಡ್ ಲಕ್ಷದ ತೊಂಬತ್ ಸಾವಿರ ಯಾಕೆ ಕೊಡ್ಬೇಕು, ಮೂರ್ ಲಕ್ಷ ಯಾಕೆ ಕೊಡ್ಬೇಕು ಅನ್ನೋದು ನನ್ಗೆ ತಲೆ ತಿರ್ಗೋದು. ಇವನ್ಗೂ ಹತ್ರನೂ ಮಾತಾಡ್ದೆ, ಇವ್ನು ರಘು ಹತ್ರ. ಇವನು ಅಣ್ಣ ತಿಂತಾ ಇದ್ನಲ್ಲ, ಬಾಯ್ ಬಿಟ್ಟು ಹೇಳಲಿಲ್ಲ, ಅವ್ನ್ ಲೂಟಿ ಹೊಡಿಯಕ್ಕೆ ನಿಂತಿದ್ದ. ಆಮೇಲೆ ಏನ್ ಮಾಡ್ದೆ, ಇಲ್ಲ ಇದನ್ನ ತಗೊಳ್ಳೇಬೇಕು ಅಂದ್ಬಿಟ್ಟು ಈ ಸಬ್ಜೆಕ್ಟ್ ಅನ್ನು ತಗೊಂಡೆ. ಅವನ್ಗೆ ಆಗೋಯ್ತು, ಓ ಇನ್ನ ವ್ಯಾಪಾರ ಮುಳುಗಿಸ್ತಾನಂದು ಅಂದ್ಬಿಟ್ಟು ಇಲ್ಲಿ ಬಂದೆಲ್ಲ ಗಲಾಟೆ ಮಾಡೋನು. ಪಾಪ ನಮ್ ನಂದಿನಳ್ಳಿ ಸ್ಟೇಷನ್ಗೆ ಹೋದ್ರು, ಸಾಹೇಬ್ರ ಮುಂದೆ ಬಂದು ನಿಂತ್ಕೊಂಡು ಏನನ್ನೋನ್ ಗೊತ್ತಾ, ಸರ್ ನಮ್ ವ್ಯವಹಾರಕ್ಕೆ ಇವ್ನ್ ಬರ್ಬಾರ್ದು, ಇವನ್ ತಂಟೆಗೆ ನಾವ್ ಹೋಗಲ್ಲ ಅನ್ನೋರು. ಬಂದಿದ್ ಗಲಾಟೆ ವಿಷಯ ಏನು ಅಂದ್ರೆ, ಇವನು ವ್ಯವಹಾರ, ಈ ವ್ಯವಹಾರಕ್ಕೆ ಕೊಳ್ಳಿ ಇಡ್ಲೇಬೇಕು ಅನ್ಕೊಂಡು ನಿಂತ್ಕೊಂಡಿದ್ದು. ಬಂದು ಅಮಾಯಕ ಡ್ರೈವರು ಪ್ರವೀಣ್ ನಾಯಕನ್ ಟಚ್ ಮಾಡಿ ಹೋಗ್ಬಿಟ್ಟಂಗಲ್ಲ ಅಮ್ಮ, ನೀನು ಗುಂಪುಗಾರಿಕೆ ಮಾಡ್ಕೊಂಡ್ ಬರ್ಬೋದು, ಬಂದಿಲ್ಲಿ ಶೋ ಅಪ್ ಮಾಡ್ಬೋದು, ಕೆಲ್ಸ ಮಾಡೋದೈತಲ್ಲ ಅದು ಗಂಡಸ್ರು ಆಟ ಅಂತ. ನೋಡು, ನಾನ್ ಇವತ್ತು ಆಟ ಆಡ್ದೆ, ಹೆಂಗಾಡ್ದೆ, ಮನವಿಗಳನ್ನ ಕೊಟ್ಟೆ, ಆಟೋ ಶೋರೂಮ್ಗಳಿಗೆ ಹೋಗಿ ಮನವಿ ಕೊಟ್ಟೆ, ಹೊರಗಡೆ ಗಾಡಿಗಳು ಕೊಡ್ಬೇಡಿ, ಎಫ್ ಸಿ ಆಗ್ದಿಲ್ದಿರೋ ಗಾಡಿಗಳನ್ನ ಹೊರಗಡೆ ಮಾರಂಗಿಲ್ಲ ಅಂದೆ. ಅದೊಂದ್ ಕೆಲಸ ಮಾಡ್ದೆ. ಡೀಲರ್ಗಳನ್ನೆಲ್ಲ ಕರ್ಸಿ ಹೇಳ್ದೆ, ನೋಡಿ ನೀವೆಲ್ಲ ಡೀಲರ್ಗಳಿದ್ದೀರಾ, ನೀವು ಹತ್ತು ಸಾವಿರ ಮಾರ್ಜಿನ್ ಇಟ್ಕೊಂಡಿದ್ದೀರೋ ಹದಿನೈದು ಸಾವಿರ ಇಟ್ಕೊಂಡಿದ್ದೀರೋ, ಅದ್ ನನ್ಗೆ ಅವಶ್ಯಕತೆ ಇಲ್ಲ. ಸಂಘಟನೆ ಅಂತ ಮಾಡ್ಕೊಂಡು ಆಟೋಗಳನ್ನ ಡೀಲಿಂಗ್ ಮಾಡ್ತಾವ್ರೆ. ಪ ಪರ್ಮಿ ಇದು ಆರ್ ಟಿ ಒ ಆಗಿರೋ ಗಾಡಿನ ಹೆಂಗ್ ತಂದು ಇವ್ರು ಮಾರಕ್ ಸಾಧ್ಯ, ನೀವೆಲ್ಲ ಧ್ವನಿ ಎತ್ ಕೇಳ್ರಯ್ಯ ಅಂದ್ರೆ ಅವ್ರು ಆಯ್ತು ಆಯ್ತು ಅನ್ಕೊಂಡು ಎಪ್ಪತ್ತೆಂಬತ್ತು ಜನ ಅವರು ಇದೇ ತರನೇ ಬಂದಿದ್ರು. ಆದ್ರೆ ಅವರು ಏನು ಮಾಡ್ಲಿಲ್ಲ, ಇವ್ರ ಕೈಯಲ್ಲಿ ಏನು ಆಗಲ್ಲ ಅಂತ ಸುಮ್ನೆ ಆದೆ. ಆದ್ರೆ ಇವನು ಬಂದ್ ಬಂದ್ ಇಲ್ಲಿ ಡ್ರೈವರ್ಗಳನ್ನ ತೋರಿಸ್ಕೊಂಡು ಪಾಪ ನಗರ ಮೀಟರ್ ಅವ್ರನ್ನ ಕರ್ಸ್ಕೊಂಡೆಲ್ಲ ವಿಡಿಯೋ ಮಾಡಿ ತೋರಿಸ್ಬಿಟ್ಟ. ಯಾಕೆ ಅಂದ್ರೆ ಇವನ್ಗಲ್ಲಿ ಲಾಸ್ ಆಗ್ಬಿಡ್ತದಲ್ಲ, ಇವನ್ ಬದುಕಿಗೆ ಏಟ್ ಬಿದ್ದ್ಬಿಡ್ತದಲ್ಲ ಅನ್ಕೊಂಡು. ನೆಕ್ಸ್ಟ್ ಏನ್ ಮಾಡ್ದೆ, ಜಿ ಎಸ್ ಟಿ ಡಿಪಾರ್ಟ್ಮೆಂಟ್ಗೆ ಹೋದೆ. ಆಟೋ ಡ್ರೈವರ್ಗಳಿಗೆ ಮೀಟರ್ ಕೊಡ್ತವ್ರೆ, ಜಿ ಎಸ್ ಟಿ ಬಿಲ್ ಕೊಡ್ತಾ ಇಲ್ಲ, ಅದರ್ಸ್ ಅಂತ ಬರ್ದ್ಬಿಟ್ಟು ಮೋಸ ಮಾಡ್ತಾ ಇದಾರೆ ಅಂದೆ. ಡಿ ಸಿ ಅವ್ರಿಗೆ ಹೋಗಿ ಲೆಟರ್ ಕೊಟ್ಟೆ.
ಟ್ರಾನ್ಸ್ಪೋರ್ಟ್ ಕಮಿಷನರ್ಗೆ ಹೋಗಿ ಲೆಟರ್ ಕೊಟ್ಟೆ, ಹೊರಗಡೆ ಆಟೋಗಳನ್ನ ತಂದು ಮಾರ್ತಾ ಇದಾರೆ, ಡ್ರೈವರ್ಗಳ ಹತ್ರ ಎಲ್ಲ ಮೋಸ ಮಾಡ್ತಾ ಇದಾರೆ, ಹಿಂಗೆಲ್ಲ ನಡೀತಾ ಇದೆ ಅಂತ ದಾಖಲೆಗಳು ಸಮೇತ ಕೊಟ್ಟೆ. ಯಾರು ಏನು ಮಾಡ್ಲಿಲ್ಲ. ರಿಜಿಸ್ಟ್ರೇಷನ್ ಆಗದೆ ಇರೋಂತ ಆಟೋಗಳು, ಪರ್ಮಿಟ್ ಇಲ್ಲದೆ ಇರೋ ಆಟೋಗಳು, ಫೈನಾನ್ಸರ್ಗಳು ಲೋನ್ಗಳು ಕೊಟ್ಟವ್ರೆ, ಇದರಿಂದ ಸಮಸ್ಯೆ ಆಗ್ತದೆ ಆಟೋ ಡ್ರೈವರ್ಸ್ಗೆ ಅನ್ಬಿಟ್ಟು ಸಿ ಸಿ ಬಿಲ್ ಹೋಗಿ ದೂರ್ ಕೊಟ್ಟೆ. ನಮ್ ಲೋಕಲ್ ಸ್ಟೇಷನ್ಗೆ ಮಾಹಿತಿ ಬಂತು, ಸೋಮಶೇಖರ್ ನೀನ್ ಒಬ್ಬನ್ ದೂರಿಂದ ಆಗಲ್ಲ, ಇದ್ರಲ್ಲಿ ಯಾರು ನೊಂದಿರ್ತಾರೆ ಅವ್ರು ಬಂದು ದೂರ್ ಕೊಡ್ಬೇಕು ಅಂದ್ರು. ಆದ್ರೆ ಈ ಆಟೋ ಡ್ರೈವರ್ಗಳು ಯಾರು ಬರಲ್ಲ, ಎದುರ್ಕೊಂತಾರೆ, ನಮ್ಗೆ ಯಾಕೆ ಬೇಕು, ಅಯ್ಯೋ ಅವ್ರನ್ನೆಲ್ಲ ಎದುರಾಕೊಂಬಿಟ್ರೆ ಅಂತ. ಯಾವನ್ ಏನು ಕಿತ್ಕೊಳಕ್ ಆಗಲ್ಲ, ಭಗವಂತನ ಒಬ್ಬನ ಕೈಯಲ್ಲೇ ಏನಾದ್ರೂ ಮಾಡಕ್ ಸಾಧ್ಯ. ಎದುರಿಸ್ಕೊಂಡು ಬೆದರಿಸ್ಕೊಂಡು ಬದುಕ್ತಿದ್ರೆ ಅದು ಅವನಿಗೆ ಹೆಚ್ಚು. ಎದುರ್ಕೊಳ್ಳೋರು ಎದುರ್ಕಂತಾರೆ, ಎದುರಿಸೋ ಅಂತವನಿಗೆ ಸರಿಯಾಗಿ ಊಟ ಹೊಡೆದ್ರೆ ತಿಗಾ ಮುಚ್ಕೊಂಡಿರ್ತಾನೆ ಅನ್ನೋ ಸತ್ಯ ನಮಗ್ ಗೊತ್ತಿದೆ. ಹಂಗಾಗಿ ನಾವೇನ್ ಮಾಡ್ದ, ಯಾವನ್ ಎದುರಿಸ್ಕೊಂಡ್ ಬದುಕ್ತವನೆ, ಎದುರ್ಕೊಂಡ್ರ ಬರ್ರಯ್ಯ ಅಂತ ಹೇಳಿ ಆಟೋ ಡ್ರೈವರ್ಸ್ ಕರೆದ್ರೆ ಹಿಂದೆ ಮುಂದೆ ನೋಡೋರು. ಆದ್ರೆ ಪ್ರಯತ್ನ ಪಟ್ಟೆ ನಾನು ಈ ಆಟೋ ಮಾಫಿಯಾ ಬಗ್ಗೆ ಧ್ವನಿ ಎತ್ತಿ ವಿಡಿಯೋಸ್ಗಳನ್ನ ಮಾಡಿ ಅಪ್ಲೋಡ್ ಮಾಡ್ತಿದ್ರೆ ಇನ್ನೊಂದಷ್ಟು ಜನ ಹೌದಲ್ಲ ಅವ್ನು ಹೇಳ್ತಾರ ಸತ್ಯ, ಆಟೋ ಡ್ರೈವರ್ಗಳು ಒಳ್ಳೇದಾಗ್ಬೇಕು ಅಂತ ಯಾರು ಬರ್ಲಿಲ್ಲ. ಅವನು ಎರಡು ಲಕ್ಷದ ಎಪ್ಪತ್ತೈದು ಸಾವಿರಕ್ಕೆ ಮಾರ್ತಿದ್ರೆ ನಾನು ಎರಡು ಅರವತ್ತೈದಕ್ಕೆ ಮಾರ್ಬಿಡೋಣ, ಎರಡು ಅರವತ್ತಾರಕ್ಕೆ ಮಾರ್ಬಿಡೋಣ ಅಂತ ನಿಂತ್ಕೊಂಡ್ರು. ಹ್ಮ್ ನನಗೆ ಬೇಜಾರಾಯ್ತು, ಏನೆಲ್ಲ ಈ ಕೆಲಸ ಮಾಡ್ತಾವ್ರಲ್ಲ, ಆಯ್ತು ನೀವು ಈ ದಾರಿಗೆ ಬರ್ತೀರಾ ಅನ್ಬಿಟ್ಟು ನಾನೇನ್ ಮಾಡಿದೆ, ಎರಡು ಅರವತ್ನಾಲ್ಕಕ್ಕೆ ಹಾಕ್ದೆ. ಎಲ್ಲ ಶಾಕು, ಎಲ್ಲಾ ಕಡೆ ಸುದ್ದಿ ಪಸಾರ ಆಯ್ತು, ಹೆಂಗೆ ಹೆಂಗೆ ಅನ್ಕೊಂಡು. ಆಮೇಲೆ ಡ್ರೈವರ್ಗಳು ಫೋನ್ ಮಾಡಕ್ ಶುರು ಮಾಡಿದ್ರು. ನನಗೆ ಇದೇ ಬೇಕಾಗಿದ್ದಿದ್ದು. ಗ್ರೂಪ್ ಮಾಡಿದೆ, ಟೆಲಿಗ್ರಾಮ್ ಗ್ರೂಪ್ ಮಾಡಿ ಯಾರ್ಯಾರು ಆಟೋ ಬೇಕು ಅಂದ್ರು ಅವ್ರನ್ನೆಲ್ಲ ಸೇರಿಸ್ದೆ. ಅದ್ರಲ್ಲೆಲ್ಲ ಧೈರ್ಯ ಮಾಡಿ ಇವರು ಮುಂದೆ ಬಂದ್ರು. ಇನ್ನೂ ಒಂದ್ ನಾಲ್ಕು ಜನ ಇದಾರೆ, ಬೇರೆ ಬೇರೆ ಶೋರೂಮ್ ಅಲ್ಲೂ ಆಗ್ತಾ ಇದೆ, ಮಾಡ್ತಾ ಇದೀನಿ, ಬಿಡಲ್ಲ. ಈಗ ನೋಡಿ, ಒಂದು ಆಟೋ, ಹೊಸ ಆಟೋ ಎರಡು ಲಕ್ಷದ ಐವತ್ತೆಂಟು ಸಾವಿರ ಅಂತ ಏನ್ ಕೊಟೇಶನ್ ಬರೀತಾರೆ ಶೋರೂಮ್ ಅಲ್ಲಿ ನೋಡಿ, ಆ ಹಣನ ಇವರು ಜಿ ಎಸ್ ಟಿ ಅಂದ್ರೆ ಬ್ಯಾಂಕ್ ಇಂದ ಆರ್ ಟಿ ಜಿ ಎಸ್ ಮಾಡಿದ್ರು ಶೋರೂಮ್ಗೆ. ಪರವಾಗಿಲ್ಲ, ವಿಂಡ್ ಮಾಡು. ಈ ತರ ಮೆಸೇಜ್ ಬಂದ್ಬಿಟ್ರೆ ದರಿದ್ರ ಅದೇನೆ. ಆರ್ ಟಿ ಜಿ ಎಸ್ ಮಾಡಿದ್ರು ಇವ್ರ ಕಡೆ ಶೋರೂಮ್ ಇಂದ ಆರ್ ಟಿ ಜಿ ಎಸ್ ಹೋಯ್ತು. ಆರ್ ಟಿ ಜಿ ಎಸ್ ಹೋದ್ಮೇಲೆ ಎರಡ್ ಲಕ್ಷದ ಐವತ್ತೆಂಟು ಸಾವಿರದ ಎಂಟುನೂರ ತೊಂಬತ್ತು ರೂಪಾಯಿ ದುಡ್ಡು ಹೋದ್ಮೇಲೆ ಅದು ಬಿಲ್ ಕೊಡ್ಬೇಕು ಕೊಡಬಾರ್ದ? ಕೊಡ್ಬೇಕು. ಆದ್ರೆ ಕೊಡ್ದಂಗ್ ಮೋಸ ಮಾಡ್ತಿದ್ರು. ಆ ಮೋಸ ಏನು ಅಂದ್ರೆ ಹೆಚ್ಚು ಕಡಿಮೆ ಹದಿಮೂರು ಸಾವಿರ ರೂಪಾಯಿವರೆಗೂ ಕೂಡ ಮೋಸ ಆಗ್ತಾ ಇತ್ತು. ಈ ಬಿಲ್ ತೆಗಿಲೇಬೇಕಲ್ಲ ಅಂತ ತುಂಬಾ ಪ್ರಯತ್ನ ಪಡ್ತಾ ಇದೆ. ಕೊನೆಗೂ ಇವತ್ತು ರಾಯರ ದಯೆಯಿಂದ ಸಿಗೋ ಅಂತ ಕೆಲಸ ಆಯ್ತು. ನೋಡಿ, ಇದೇ ಆಟೋ ಶೋರೂಮ್ ಅವರು ಹಾಕ್ತಿದ್ದಂತ ಕೊಟೇಶನ್ ಎರಡು ಲಕ್ಷದ ಐವತ್ತೆಂಟು ಸಾವಿರದ ಎಂಟುನೂರ ತೊಂಬತ್ತು. ನೋಡಿ, ಈ ಕೊಟೇಶನ್ ಅಮೌಂಟ್ಗೆ ಆಟೋ ಡ್ರೈವರ್ಗಳಿಗೆ ಜಿ ಎಸ್ ಟಿ ಬಿಲ್ ಸಿಗ್ಬೇಕು. ಇನ್ನಾದ್ರೂ ಆಟೋ ಡ್ರೈವರ್ಗಳು ಹೊರಗಡೆ ಆಟೋ ತಗೊಳ್ಳೋದನ್ನ ನಿಲ್ಸಿ ಬನ್ನಿ, ನಿಮ್ಗೆ ಗೊತ್ತಿಲ್ವಾ ಸಂಘಟನೆ ಗ್ರೂಪ್ ಅಲ್ಲಿ ಸೇರ್ಕೊಳ್ಳಿ, ಕೇಳ್ಕೊಳ್ಳಿ, ತಿಳ್ಕೊಂಡು ನಿಮ್ಗೆ ಏನ್ ಅನುಕೂಲ ಬೇಕೋ ಅದನ್ನ ಮಾಡ್ಕೊಳ್ರಿ. ನೀವು ಕಷ್ಟಪಟ್ಟಿರೋ ದುಡ್ಡು ನಿಮ್ಮ ಹೆಂಡತಿ ಮಕ್ಳು ತಿನ್ಬೇಕು, ಇಲ್ಲ ನೀವು ತಿನ್ಬೇಕು, ಕಂಡೋರ್ಗೆಲ್ಲ ತಿನ್ಸೋದಲ್ಲ. ಆಮೇಲೆ ನೋಡಿ, ಇದು ಬಂದು ಎರಡು ಲಕ್ಷದ ಮೂವತ್ತೊಂದು ಸಾವಿರದ ಇನ್ನೂರ ಎಪ್ಪತ್ನಾಲ್ಕು. ನೋಡಿ, ಇದು ಬಿಲ್ಲು, ಹೊಸ ಚಾರ್ಸಿ ಬಿಲ್ಲು. ನೋಡಿ, ಇದು ಹೊಸ ಚಾರ್ಸಿ ಬಿಲ್ಲು ಎರಡು ಲಕ್ಷದ ಮೂವತ್ತೊಂದು ಸಾವಿರದ ಇನ್ನೂರ ಎಪ್ಪತ್ನಾಲ್ಕು. ಇದು ನಿಮ್ಗೆ ಸಿಗ್ಬೇಕಾಗಿರೋ ಬಿಲ್ಲು. ಮತ್ತೆ ಒಂಬತ್ ಸಾವಿರ ರೂಪಾಯಿ ಏನ್ ಇನ್ಶೂರೆನ್ಸ್ ಬರೀತಾರೆ, ಅದ್ ಐದ್ ಸಾವಿರ ರೂಪಾಯಿ ಆದ್ರೂ ಪರವಾಗಿಲ್ಲ, ಒಂಬತ್ ಸಾವಿರ ರೂಪಾಯಿ ಬಿಲ್ ಸಿಗ್ತದಲ್ವಾ, ಆಯ್ತು, ಒಂಬತ್ ಸಾವಿರ ಇದಕ್ಕೆ ಹೋಗ್ಲಿ. ಮತ್ತೆ ನೋಡಿ, ಇಲ್ಲಿ ಆರ್ ಟಿ ಒ ಚಲನ್ನು ನಾಲ್ಕ್ ಸಾವಿರದ ಆರ್ನೂರ ಹನ್ನೆರಡು ರೂಪಾಯಿ ಇದೆ. ನೋಡಿ, ಇದು ಆಟೋಗೆ ಎಫ್ ಸಿನೂ ಅವರೇ ಮಾಡಿಸ್ಕೊಡ್ಬೇಕು.
ಇದು ಅಮೌಂಟ್ ಕೂಡ ನೀವು ಪೇ ಮಾಡಿರ್ತೀರಾ, ಆದ್ರೆ ಶೋರೂಮ್ನವರು ಈ ದುಡ್ಡನ್ನ ತಿಂತಾರೆ. ನೀವು ಹೊರಗಡೆ ಹೋಗಿ ಮಾರಿಸ್ಕೊಳ್ಳಿ ಅನ್ಬಿಟ್ಟು ಬ್ರೋಕರ್ನ ಲಿಂಕ್ ಮಾಡಿ ಬಿಟ್ಬಿಡ್ತಾರೆ. ಇಲ್ಲ ಆರೂವರೆ ಸಾವಿರ ರೂಪಾಯಿ ಕಿತ್ಕೊಂತಾರೆ. ಪರ್ಮಿಟ್ ನಾವೇ ಮಾಡಿಸ್ಕೊಡ್ತೀವಿ, ಎಫ್ ಸಿನೂ ನಾವೇ ಮಾಡಿಸ್ಕೊಡ್ತೀವಿ ಅಂತ. ಪರ್ಮಿಟ್ ಇರೋದು ಐನೂರು ರೂಪಾಯಿ, ಎಫ್ ಸಿ ಬಂದು ಸಾವಿರ ರೂಪಾಯಿ ಅಷ್ಟೇ. ಇದು ಶೋರೂಮ್ ಅವರೇ ಮಾಡಿಸ್ಕೊಡ್ಬೇಕು. ಇವ್ನು ಹೇಳವನೆ ನಾನು ಮಾಡಿಸ್ಕೊಡಲ್ಲ ಅಂತ, ಇವನಿಗೆ ನಾನು ಎಲ್ಲಿ ಉತ್ತರ ಕೊಡ್ಬೇಕು ಕೊಡಿಸ್ತೀನಿ, ಲೀಗಲ್ ನೋಟಿಸ್ ಕಳಿಸ್ತೀನಿ ಇವನಿಗೆ. ಇದು ಒಂದು ಪರ್ಮಿಟ್. ಆರ್ ಟಿ ಓದವ್ರಿಗೆ ಇದನ್ನ ಪ್ರಶ್ನೆ ಮಾಡಿ ಕೇಳ್ತೀನಿ, ಬಿಡಲ್ಲ. ಆರ್ ಟಿ ಒ ಕಮಿಷನರ್ ಹತ್ರಕ್ಕೆ ಹೋಗ್ತೀನಿ. ಇದು ಆರ್ ಟಿ ಒ ಶುಲ್ಕ ತಗೊಂಡು ಅದು ಹೆಂಗ್ರಿ ಡ್ರೈವರು ನಿಮ್ ಹೊರಗಡೆ ಬ್ರೋಕರ್ಗಳು ಕೇಳ್ಬಿಟ್ಟು ಒಂದು ರಿಜಿಸ್ಟ್ರೇಷನ್ ಮಾಡಿದ್ದಾರೆ ಅಂತ ಅವ್ರನ್ನ ಕೇಳ್ತೀನಿ, ಲೆಟರ್ ಕೊಟ್ಬಿಟ್ಟು ಕೇಳ್ತೀನಿ. ನೆಕ್ಸ್ಟ್ ನೋಡಿ, ಇದು ಇಂಪಾರ್ಟೆಂಟ್ ಬಿಲ್ಲು ನೋಡಿ, ಇದು ಅದರ್ ಸರ್ವಿಸ್ ಅನ್ಬಿಟ್ಟು ನೋಡಿ, ಜಿ ಎಸ್ ಟಿ ಎಲ್ಲ ಸೇರಿಸಿ ನಾನು ಏನ್ ಮೋಸ ಆಗ್ತಿತ್ತು ಅಂತ ಹೇಳ್ತಿದ್ದೆ. ಹನ್ನೆರಡು ಸಾವಿರದ ನಾನೂರ ತೊಂಬತ್ತು ರೂಪಾಯಿಗೆ ಇವತ್ತು ಬಿಲ್ ತೆಗ್ಸಿದೀನಿ. ಲೇ ರಘು, ಇದು ಕಣ ನನ್ ಕೆಲ್ಸ. ಡ್ರೈವರ್ಗಳನ್ನ ಗುಡ್ಡೆ ಹಾಕೊಂಬಂದು ಇಲ್ಲಿ ನಿನ್ನ ಹೊಟ್ಟೆ ಪಾಡ್ಗೆ ತೊಂದರೆ ಆಗ್ತೈತೆ ಅನ್ಕೊಂಡು ಇಲ್ಲಿ ಆಫೀಸಲ್ಲಿ ಇಲ್ಲ ಓಡೋಗ್ಬಿಟ್ಟವ್ನು ಎದ್ರಕೊಂಡು. ಅದಲ್ಲ, ಎದ್ರಕೊಂಡು ಓಡೋಗೋದಲ್ಲ, ಕೆಲಸ ಮಾಡೋದು ಅದು ಕೆಲಸ ಅನ್ನೋದು. ನೋಡು ಮಾಡಿದೀನಿ, ತೋರ್ಸಲೇ. ಎಷ್ಟು ಆಟೋ ಮಾರಿದ್ಯಾ ನೀನು? ಎಷ್ಟು ಜನಕ್ಕೆ ಆಟೋ ಮಾರಿದ್ಯಾ? ಎಲ್ಲ ಆಟೋ ಡ್ರೈವರ್ಗಳು ನೋಡ್ರಯ್ಯ, ನಿಮ್ಮಲ್ಲಿ ಷರತ್ತು ಅನ್ನೋದಿದ್ರೆ ನೀವೇನು ಹಣ ಕಟ್ಟಿದೀರಾ ಎಲ್ಲಾರ ಹತ್ರನೂ ಕೂಡ ಜಿ ಎಸ್ ಟಿ ಬಿಲ್ ಕೇಳ್ರಿ. ಯಾಕೆ ಈ ಡ್ರೈವರ್ಗೆ ಜಿ ಎಸ್ ಟಿ ಬಿಲ್ ಸಿಕ್ಕೈತೆ? ಎರಡು ಲಕ್ಷದ ಐವತ್ತೆಂಟು ಸಾವಿರದ ಎಂಟುನೂರ ತೊಂಬತ್ತು ರೂಪಾಯಿ ಕಟ್ಟಿರೋ ಡ್ರೈವರ್ಗೆ ಜಿ ಎಸ್ ಟಿ ಬಿಲ್ ಸಿಕ್ಕಿದೆ ಅಂದ್ಮೇಲೆ ನಿಮ್ಗೂ ಸಿಗ್ಲೇಬೇಕು. ಕೇಳ್ರಿ, ಯಾವ ಯಾವನ ಹತ್ರ ಗಾಡಿಗಳು ತಗೊಂಡಿದ್ದೀರಾ ಎಲ್ಲರ ಹತ್ರ ಜಿ ಎಸ್ ಟಿ ಬಿಲ್ ಕೇಳಿ ನೋಡಿ. ಇದನ್ನ ಇದ್ರಲ್ಲೂ ಮೋಸ ಇದೆ, ಇದನ್ನೇನು ಇಷ್ಟಕ್ಕೆ ಬಿಡಲ್ಲ ನಾನು. ಯಾವ್ಯಾವ ಆಟೋ ಡ್ರೈವರ್ಗಳು ಸೋಮಣ್ಣವರ ಜಿ ಎಸ್ ಟಿ ಬಿಲ್ ಇದಾವೆ ಅಂತ ತಂದು ಕೊಡಿ. ಖಂಡಿತ ಲಾಯರು ನಾನು ಸಂಘಟನೆಯಿಂದ ಫ್ರೀಯಾಗಿ ಕೊಡ್ತೀನಿ. ಎಲ್ಲಾ ಶೋರೂಮ್ಗಳಿಗೂ ಲೀಗಲ್ ನೋಟಿಸ್ ಕಳಿಸ್ತೀನಿ. ಅದ್ ಹೆಂಗೆ ಎಫ್ ಸಿ ಮಾಡೋದಕ್ಕೆ ದುಡ್ಡು ಕಿತ್ಕೊಂಡ್ರು ಪ್ರತಿ ಒಂದನ್ನು ಕೂಡ ಇದರಲ್ಲಿ ಮೆನ್ಷನ್ ಮಾಡಿಸಿ ಕನ್ಸ್ಯೂಮರ್ ಕೋರ್ಟಲ್ಲಿ ಹೋಗಿ ಕೇಸ್ ಫೈಲ್ ಮಾಡಿಸ್ತೀನಿ. ಬರ್ಲಿ, ಕೋರ್ಟಲ್ಲಿ ಬಂದು ಉತ್ತರ ಕೊಡ್ಲಿ. ನ್ಯಾಯ ಅವ್ರ ಕಡೆ ಇದ್ರೆ ಅವ್ರಿಗೆ ಸಿಗ್ಲಿ, ಅನ್ಯಾಯ ಆಗಿದ್ರೆ ಆಟೋ ಡ್ರೈವರ್ಗಳಿಗೆ ಎಷ್ಟು ಲೂಟಿ ಹೊಡೆದು ತಿಂದಿದ್ದಾರೆ ಅದು ಕೋರ್ಟ್ ಏನ್ ಪರಿಹಾರ ಕಟ್ಟು ಅಂತ ಹೇಳುತ್ತೋ ಅದನ್ನ ಕಟ್ಕೊಡ್ಲಿ. ಇದು ನಾನ್ ಮಾಡ್ತಿರೋ ಅಂತ ಕೆಲಸ. ಈ ಕೆಲಸನ ನಾವು ಮಾಡ್ತಿದ್ರೆ ಡ್ರೈವರ್ಗಳನ್ನ ಸೇರಿಸ್ಕೊಂಡು ನನ್ನ ಸಂಘಟನೆ ಬಗ್ಗೆ ಮಾತಾಡ್ತವ್ರೆ, ನನ್ ಬೆಳವಣಿಗೆ ನೋಡಿ ಕಾಲು ಎಳಿತವ್ರೆ. ಲೇ, ಬೆಳವಣಿಗೆ ಅದಲ್ಲ ಕಣೋ, ನೀನ್ ಒಳ್ಳೇದ್ ಮಾಡ್ಕೊಡೋ, ಒಳ್ಳೇದ್ ಮಾಡ್ಕೊಡು. ಈಗ ನಾನು ಕೊಡ್ಸಿದೀನಿ ಬನ್ರಿ. ಎಷ್ಟು ದುಡ್ಡು ಖರ್ಚಾಯ್ತು ನಿಮ್ಗೆ? ಟಾಪ್ ರೂಪಿಂಗ್ ಇಂದ ಎಷ್ಟು ಖರ್ಚಾಯ್ತ್ರಿ?
ಟಾಪು ರೂಪಿಂಗ್ ಎಲ್ಲ ಒಂದು ಒಂಬತ್ತು ಒಂಬತ್ತು ಆರು ಒಂಬತ್ತು ಚಿಲ್ಲರೆ ಆಗಿದೆ.
ಟಾಪು ರೂಪಿಂಗ್ಗೆ ಒಂಬತ್ತು ಸಾವಿರ ಖರ್ಚು ಮಾಡೋರೆ ವೈರಿಂಗು ಮತ್ತೆ ಟಾಪು ರೂಪಿಂಗ್ ಇಂದ ಒಂಬತ್ತು ಸಾವಿರ.
ಒಂಬತ್ತು ಚಿಲ್ಲರೆ
ಮತ್ತೆ ಇದಕ್ಕೆ ಎರಡು ಲಕ್ಷದ ಐವತ್ತೆಂಟು ಸಾವಿರ ಇದಕ್ಕೆ ಬಿಲ್ ಇದೆ. ಟಾಪು ರೂಪಿಂಗ್ ಇವ್ರು ವೈರಿಂಗ್ ಎಲ್ಲ ಇವ್ರ ಕೈಯಿಂದ ದುಡ್ಡು, ಅದೆಷ್ಟು ಕನ ಮಾಡ್ಕೊಳ್ಳಿ, ಅದು ಅವ್ರ ಆಲ್ಟ್ರೇಷನ್.
ನಮ್ಮ ಕೈ
ಇನ್ನು ಎಫ್ ಸಿನೂ ಶೋರೂಮ್ ಅವರೇ ಮಾಡ್ಬೇಕಾಯ್ತು, ಕೈಯಿಂದನೇ ಕೊಟ್ಟು ಮಾಡಿಸ್ತೀನಿ ರಣ, ಶೋರೂಮ್ ರಣ ಮಾಡಿಸ್ತೀನಿ. ಆಮೇಲೆ ಐತೆ ನಿಮ್ಗಳಿಗೆ ಎಫ್ ಸಿಗೆ ಅದಕ್ಕೊಂದು ಪರ್ಮಿಟ್ಗೆ ಅಂತೆಲ್ಲ ಸೇರಿ ಇವ್ರ ಹತ್ರ ಒಂದು ಅಮೌಂಟ್ ಒಂದು ಎಷ್ಟು ಹೇಳಿದಾರೆ
ಎಫ್ ಸಿ ಎಫ್ ಸಿಗೆ ಎಫ್ ಸಿ ಪರ್ಮನೆಂಟಿಂದ ಎಲ್ಲ ಟೋಟಲ್ ಐನೂರು ರೂಪಾಯಿ ಇದಕ್ಕೆ ಪರ್ಮನೆಂಟು.
ಎಫ್ ಸಿ ಮತ್ತೆ ಪರ್ಮಿಟ್ ಇಂದ?
ಎಫ್ ಸಿಗೆ ಒಂದು ಎರಡೂವರೆ ಮೂರು ಬ್ರೋಕರ್ ಕಮಿಷನ್
ಅಲ್ಲ, ಬ್ರೋಕರ್ ಕಮಿಷನ್ ಇಟ್ಕೊಂತಾರೆ, ಅವ್ರದ್ದು ಹೊಟ್ಟೆ ಪಾಡಿರುತ್ತೆ. ಯಾಕೆ ಪರ್ಮಿಟ್ಗೆ ಜಾಸ್ತಿ ದುಡ್ಡು ಕೇಳ್ತಾರೆ ಬ್ರೋಕರ್ಗಳು ಅಂದ್ರೆ, ಪರ್ಮಿಟ್ ಸೆಕ್ಷನ್ ಅಲ್ಲಿ ಆರ್ ಟಿ ಒ ಅಧಿಕಾರಿಗಳು ಏನಿದ್ದಾರೆ ಅವ್ರು ಐನೂರು ರೂಪಾಯಿ ಸಿಗೋ ಪರ್ಮಿಟ್ ನ ಬ್ರೋಕರ್ಗಳ ಹತ್ರ ಎರಡ್ ಮೂರ್ ಸಾವಿರ ರೂಪಾಯಿ ಅವರು ಕಿತ್ಕೊಂಡ್ ತಿಂತವ್ರೆ. ಹಂಗಾಗಿ ಬ್ರೋಕರ್ಗಳು ಅಲ್ಲಿ ತಗೊಂತಾರೆ. ಹಂಗಾಗಿ ಇದು ಬ್ರೋಕರ್ ಥ್ರೂ ಎಫ್ ಸಿ ಆಗ್ತಾ ಇದೆ. ಇದು ನಿಲ್ಬೋದು ಆಟೋ ಡ್ರೈವರ್ಗಳೆಲ್ಲ ಕೈ ಜೋಡಿಸಿದ್ರೆ, ಆದ್ರೆ ನೀವು ಯಾರು ಬರಲ್ಲ, ಅದ್ ನಮ್ಗೆ ಗೊತ್ತಿದೆ. ತೊಂದರೆ ಇಲ್ಲ, ಬ್ರೋಕರ್ಗೆ ಕೊಟ್ಟು ಪರ್ಮಿಟ್ ಮತ್ತೆ ರಿಜಿಸ್ಟ್ರೇಷನ್ ಮಾಡ್ಸೋಣ. ಆದ್ರೆ ನನ್ಗೆ ಈ ಜಿ ಎಸ್ ಟಿ ಬಿಲ್ ಸಿಗ್ತದಲ್ಲ, ನಮ್ಗೆ ಇದು ತುಂಬಾ ಇಂಪಾರ್ಟೆಂಟು. ಎಷ್ಟು ಜನ ಹೊಸ ಆಟೋಗಳು ತಗೊಂಡಿದ್ದೀರಾ, ಯಾವ ಯಾವ ಶೋರೂಮ್ ಅಲ್ಲಿ ತಗೊಂಡಿದ್ದೀರಾ, ಯಾವ ಡೀಲರ್ಗಳ ಹತ್ರ ಯಾರೋ ತಗೊಳ್ಳಿ, ಯಾವ ಸಂಘಟನೆಗಳಲ್ಲಾರು ತಗೊಂಡಿರಿ, ನೀವು ಜಿ ಎಸ್ ಟಿ ಬಿಲ್ ಕೇಳಿ. ನೀವು ಕಟ್ಟಿರೋ ಅಮೌಂಟ್ಗೆ ಜಿ ಎಸ್ ಟಿ ಬಿಲ್ ಕೊಟ್ರೆ ಇದ್ರಲ್ಲಿ ಏನ್ ಮೋಸ ಆಗಿದೆ, ಅದರ್ಸ್ ಅಂತ ಸೇರಿಸಿ ಇವ್ರು ಏನ್ ಬಿಲ್ ಮಾಡಿದ್ದಾರೆ, ಖಂಡಿತ ಇದ್ರಲ್ಲಿ ಕನ್ಸ್ಯೂಮರ್ ಕೋರ್ಟ್ ಹೋದ್ರೆ ನಿಮ್ಗೆ ನ್ಯಾಯ ಸಿಗುತ್ತೆ. ಎಲ್ಲ ಒಗ್ಗಟ್ಟಾಗಿ ಹೋಗ್ರಿ, ಒಬ್ಬೊಬ್ರೆ ಹೋದ್ರೆ ಟಾರ್ಗೆಟ್ ಮಾಡ್ತಾರೆ. ಯಾಕೆಂದ್ರೆ ನನಗೆ ಗೊತ್ತು, ಅವನೇನೋ ಕ್ಯಾಬಿನಲ್ಲಿ ಕೂತ್ಕೊಂಡು ಮಾತಾಡ್ತಿದ್ದಂತೆ, ಲೋ ಅಣ್ಣ ನಿನ್ನಂತವ್ರು ಬಂದ್ಬಿಟ್ಟು ಹೋಗ್ಬಿಟ್ರು, ಏನೋ ಒಂದಷ್ಟು ಜನ ಜೊತೆಲಿದ್ದವ್ರು ಕಾಲು ಹೇಳಿದ್ರೆ ಅಷ್ಟೇ, ಆದ್ರೆ ಯಾವನು ಕೂಡ ಏನು ಕಿತ್ಕೊಳಕ್ ಆಗ್ಲಿಲ್ಲ. ನಿಮ್ಮಂತವ್ರು ಏನ್ ಬಂದ್ರು ಏನಿಲ್ಲ ಅಂತ ಸೀಸರ್ಗಳನ್ನೇ ನಾನು ಎದುರಾಕೊಂಡಿದ್ದೀನಲ್ಲ ಅಂತಂದ್ರೆ ನೀನ್ ಯಾರ ನನಗೆ ತಲೆ ಕೆಡ್ಸ್ಕೊಳ್ಳಲ್ಲ, ಕ್ಯಾಬಿನಲ್ಲಿ ಕೂತ್ಕೊಂಡು ನೀನ್ ಮಾತಾಡ್ಬೋದು ಅಷ್ಟೇ, ಹೊರಗಡೆ ಮಾತಾಡೋಕ್ ಬೇಕು. ಆಯ್ತು, ತೊಂದ್ರೆ ಇಲ್ಲ, ನಿನ್ಗೆಲ್ಲ ಉತ್ತರ ಕೊಡ್ಬೇಕು ಕೊಡೋಣ. ಆಯ್ತು, ನಿನ್ ಕೈಲಿ ಏನಂತ ತಿಳಿತದ ನೀನ್ ಮಾಡು, ನಮ್ ಕೈಲಿ ಏನ್ ಮಾಡ್ಬೇಕಾಗಿತ್ತು ಆ ಕೆಲಸ ನಾನು ಮಾಡಿ ತೋರ್ಸಿದೀನಿ. ಆಟೋ ಡ್ರೈವರ್ಸ್ಗಳು ಅನ್ನೆಸೆಸರಿ ದುಡ್ಡು ಕೊಟ್ಟು ಜಾಸ್ತಿ ಮೋಸ ಹೋಗ್ಬೇಡ್ರಯ್ಯ. ಇಲ್ಲಿ ವಿತ್ ಬಿಲ್ಗಳು ಸಮೇತ ಇಕ್ತಿದ್ದೀನಿ ಸರ್. ಇದ್ರಲ್ಲಿ ಏನೋ ನಿಮ್ಮ ಮೋಸ ಆಯ್ತಾ ಸರ್?
ಇಲ್ಲ ಸರ್, ಮೋಸ ಏನಾಗಿಲ್ಲ.
ಮೋಸ ಆಗಿಲ್ಲ ಅಲ್ವಾ?
ಜಿ ಎಸ್ ಟಿ ಬಿಲ್ ಕರೆಕ್ಟಾಗಿ ಬಂದಿದೆ. ಏನು ಏನು ಅಮೌಂಟ್ ಹಾಕು ಕರೆಕ್ಟಾಗಿದೆ.
ನಿಮ್ಮ ಆತ್ಮ ಕರೆಕ್ಟ್ ಆಗಿದ್ಯಾ? ಇಷ್ಟು ಕೆಲಸ ಮಾಡ್ಕೊಟ್ಬಿಟ್ಟು ಹಣ ನಿಂತು ಕೆಲಸ ಮಾಡ್ಕೊಟ್ಟಿದ್ದೀನಿ, ನಂಗೆ ಎರಡ್ ಸಾವಿರ ಕೊಡು ಅಂದ್ರೆ ಕೊಡಲ್ವಾ? ಇಷ್ಟೇ ಕಣ ರಘು ನಾನು ಕೇಳಿದ್ದು, ಇಷ್ಟನ್ ಮಾಡ ನೀವು ಒಳ್ಳೇದಾಗ್ತದೆ ಅಂತ. ಅದನ್ ಬಿಟ್ಟು ನೀನ್ ಏನೋ ಮಾಡ್ದೆ. ಎಲ್ಲ ಶಾಮಿಲಾಗಿ ಮೀಟ್ರ್ ಬಿಲ್ಲು, ಮೀಟ್ರ್ ದಂಧೆ ಗೊತ್ತಿದೆ ಯಾರು ಏನು ಅಂತ, ಎಲ್ಲ ಜೊತೆ ಸೇರ್ಕೊಂಡು ಫಂಕ್ಷನ್ ಮಾಡೋದು ಎಲ್ಲ ಇರ್ಲಿ, ತೊಂದರೆ ಇಲ್ಲ, ಚೆನ್ನಾಗಿರ್ರಿ. ಒಟ್ನಲ್ಲಿ ಆಟೋ ಡ್ರೈವರ್ಸ್ಗಳಿಗೆ ಇದು ಒಳ್ಳೇದಾಗಿದೆ, ತಿಳಿಸ್ಕೊಡ್ತಾ ಇದೀವಿ. ಇಷ್ಟ ಇದ್ದವರು ನಿಮ್ಗೆ ಯಾರಿಗಾರು ಆಸಕ್ತಿ ಇದ್ರೆ ಯಾರು ನಮ್ಮವ್ರಿಗೂ ಹುಡಿಕೊಂಬರ್ಬೇಡ್ರಣ್ಣ. ನಾವು ಇಲ್ಲಿ ಯಾರು ಚಾರ್ಸಿ ನಿಲ್ಲಿಸ್ಬಿಟ್ಟು ಬರ್ತಡೇ ಕೇಕ್ ಕಟ್ ಮಾಡಿ ಬಾಯಲ್ಲಿಡೋ ಅಂತವ್ರಲ್ಲ ನಾವು. ಟೆಲಿಗ್ರಾಮ್ ಗ್ರೂಪಲ್ಲಿ ಇರಿ, ನಾನು ಏನ್ ಹೇಳ್ತೀನೋ ಅದ್ರ ಪ್ರಕಾರ ನೀವು ಹಣ ಕಟ್ಟು ಆಟೋ ತಗೊಳ್ಳಿ. ಲೋನ್ ಬೇಕಾ ಅದಕ್ಕೂ ವ್ಯವಸ್ಥೆ ಮಾಡ್ಕೊಡೋಣ, ಆದ್ರೆ ಜಿ ಎಸ್ ಟಿ ಬಿಲ್ಗಳು ತಗೊಳ್ಳಿ. ನಿಮ್ಮ ಮೋಸ ಆದ್ರೆ ಕೇಳ್ಬೋದ್ರಿ, ನೋಡ್ರಿ ಈ ಗಾಡಿಗಳು ಏನಾದ್ರು ಪ್ರಾಬ್ಲಮ್ ಆಯ್ತು ಅಂತ ಅನ್ಕೊಳ್ಳಿ, ಏನೋ ಮೆಕ್ಯಾನಿಕಲ್ ಪ್ರಾಬ್ಲಮ್ ಆಯ್ತು, ಇನ್ನೇನೋ ಒಂದು ಇಂಜಿನ್ ಸಮಸ್ಯೆ ಆಯ್ತು, ಅವಾಗ ನೀವೇನ್ ಮಾಡ್ತೀರಾ? ಯಾವನು ರೆಸ್ಪಾನ್ಸ್ ತಗೊಳಲ್ಲ. ಅವಾಗ ನೀವು ಕನ್ಸ್ಯೂಮರ್ ಕೋರ್ಟಲ್ಲಿ ಹೋಗಿ ಕೇಸ್ ಮಾಡ್ಬೋದು ಇವ್ರ ಮೇಲೆ. ಹಂಗಾಗಿ ಇಂಥದಕ್ಕೆಲ್ಲ ಹೆಲ್ಪ್ ಆಗುತ್ತೆ, ಮಾಡ್ಕೊಳ್ಳಿ. ಯಾಕೆಂದ್ರೆ ಇವತ್ತು ನಾನು ಜಂಬದಿಂದ ಮಾತಾಡ್ತಾ ಇದ್ದೀನಿ, ಎಸ್ಪೆಷಲಿ ಪೀಸ್ ಆಟೋ ರಘು ಜಂಬದಿಂದ ಮಾತಾಡ್ತಿದ್ದೀನಿ. ನೀನ್ ಎಷ್ಟು ಆಟೋಗಳನ್ನ ಇಲ್ಲಿ ಆಫೀಸ್ಗಳನ್ನ ತೆರ್ಕೊಂಡು ಮಾರಿದ್ಯಾ, ಎಷ್ಟು ಜನ ಆಟೋ ಡ್ರೈವರ್ಗಳು ಡೇಟಾ ಮಾರಿರೋ ಡೇಟಾ ನಿನ್ನ ಹತ್ರ ಐತೆ, ಅವ್ರಿಗೆಲ್ಲ ಕೊಡೋ ಅಮೌಂಟ್ ವಾಪಸ್ಸು, ಅಷ್ಟೇ ಸಾಕು. ಒಳ್ಳೇದಾಗ್ಲಿ ಬಿಡ ನಿನ್ಗೂನು.